ಫ್ರೆಂಡ್ಸ್, ಇವತ್ತು ಅಮೆಝಾನಿಂದ ಒಂದು ಪಾರ್ಸೆಲ್ ತರಿಸಿದೆ. ಪಾರ್ಸೆಲ್ ನೋಡಿ, ಅದು ಓಪನ್ ಮಾಡಿಲ್ಲ ಕವರು, ಇದನ್ನು ಮಾತ್ರ ಬಾಕ್ಸ್ನ ಮಾತ್ರ ಓಪನ್ ಮಾಡಿದ್ದೀನಿ. ಏನು ತರಿಸಿದ್ಯಾ ಹೇಮಾ ಅಂದರೆ, ಇದು ಪಿಂಪಲ್ಸು, ಡಾರ್ಕ್ ಸ್ಪಾಟ್ಸು, ಪಿಗ್ಮೆಂಟೇಷನ್ಗೆ ರಾಮಬಾಣ. ಏನು ಅಂತ ನಾನು ಹೇಳ್ತೀನಿ ನಿಮ್ಮ ಜೊತೆ. ಇದು ಬಂದ್ಬಿಟ್ಟು ಸುಮಾರು ಇನ್ನೂರ ಟೂ ನೈಂಟಿ ನೈನ್, ಬಟ್ ನಾನು ಪೇ ಮಾಡಿರೋದು ಆಫರಲ್ಲಿದೆ hundred and eighteen, one one eight. But original price ಇದ್ರದ್ದು ಇನ್ನೂರ ತೊಂಬತ್ತೊಂಬತ್ತು. ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ಒಂದ್ಸಲ. ಫ್ರೆಂಡ್ಸ್ ನೋಡಿ, ನಾನು ಪೇ ಮಾಡಿದಿರೋದು ನೂರ ಹದಿನೆಂಟು ರೂಪಾಯಿ. ನೋಡಿ, ಒಂದ್ಸಲ ಪ್ರಾಡಕ್ಟ್ನ ನೋಡ್ಕೊಂಬಿಡಿ. ನೋಡ್ಕೊಂಡ್ರಾ? ಫೈನ್. ಆರ್ಗ್ಯಾನಿಕ್, ನನ್ನ ಪ್ರತಿಯೊಂದು ಪ್ರಾಡಕ್ಟ್ಸು ಆರ್ಗ್ ಪ್ರಾಡಕ್ಟ್ಸು ಆರ್ಗ್ಯಾನಿಕ್ ಆಗಿರುತ್ತೆ. ನಂಬರ್ ಟು, ಕಮ್ಮಿ ಬೆಲೆ ಇರುತ್ತೆ. ಇದು ಮುನ್ನೂರು ರೂಪಾಯಿ ಅಲ್ಲ, ನೂರ ಹದಿನೆಂಟು ರೂಪಾಯಿ. ಇದರಲ್ಲಿ ಪಿಂಪಲ್ಸು, ಪಿಗ್ಮೆಂಟೇಷನು, ನಿಮ್ಮ ಮುಖದಲ್ಲಿರೋ ಏನು ಪ್ರಾಬ್ಲಮ್ಮು ಸ್ಕಿನ್ಗೆ ರಿಲೇಟ್ ಆಗಿ ಇರೋದು ಅಂದರೆ ಡಾರ್ಕ್ ಸ್ಪಾಟ್ಸು, ಕಪ್ಪು ಕಪ್ಪು ಮಾರ್ಕ್ ಇರುತ್ತೆ ಅಂತ ಹೇಳ್ತಾರೆ. ಆಮೇಲೆ ಪಿಂಪಲ್ಸ್ ಹೋಗಿರೋ ಸ್ಪಾಟ್ಸ್ ಬಿಟ್ಟಿರುತ್ತೆ, ಆ್ಯಕ್ನಿ ಮಾರ್ಕ್ಸ್ ಎಲ್ಲ ಹೋಗುತ್ತೆ. ಇದು ಯೂಸ್ ಮಾಡೋ ಮೆಥಡು ಇದೆ. ತಂದ್ವಾ ಪುಡಿ ಮಾಡಿದ್ವಾ ಹಾಕೊಂಡ ಅಲ್ಲ, ಆಯುರ್ವೇದಿಕಲ್ಲಿ ಇದನ್ನು ಉಪಯೋಗಿಸೋ ರೀತಿನೂ ಬೇರೆ ಇದೆ. ಆವಾಗಲೇ ನಿಮಗೆ ಒಳ್ಳೆ ಎಫೆಕ್ಟ್ ಕೊಡೋದು. ಏನು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿಬಿಟ್ಟು ಮತ್ತೆ ನನಗೆ ಹೇಳಬೇಡಿ ಹೇಮ ಇದು ಗೊತ್ತಿಲ್ಲ ಗೊತ್ತಿಲ್ಲ ಅಂತ. ಓಕೆನಾ? ನಾನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಿದ್ದೀನಿ. ಬಟ್ ಯಾವುದೇ ಕಾರಣಕ್ಕೂ ಇದನ್ನು ತಂದು ಡೈರೆಕ್ಟಾಗಿ ಉಪಯೋಗಿಸೋಂಗಿಲ್ಲ. ಪ್ಯಾಚ್ ಟೆಸ್ಟ್ ಆಗಿರ್ಬೇಕು. ಇದಕ್ಕೆ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದರೆ ಕಣ್ಣು ಮುಚ್ಕೊಂಡು ಇದನ್ನು ಉಪಯೋಗಿಸ್ಬೋದು. ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ ಇದು. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ನಾನು ಯಾವ ರೀತಿ ಪೇಸ್ಟ್ ಮಾಡಿದೆ, ಆಯುರ್ವೇದಿಕ್ ಆಲಮು ಫಿಟ್ಕರಿ ಅಂತ ಹೇಳ್ತೀವಿ, ಅದನ್ನು ಶುದ್ಧೀಕರಣ ಮಾಡಬೇಕು. ಎಷ್ಟೋ ಕಡೆ ಏನು ಅಂದರೆ ಡೈರೆಕ್ಟಾಗಿ ತಂದ್ವಾ ಪೌಡ್ರ್ ಮಾಡಿದ್ವಾ ಹಚ್ಕೊಂಡ್ರಾ ಅಂತಿರುತ್ತೆ. ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ಶುದ್ಧೀಕರಣ ಮಾಡಬೇಕು. ಅದು ಪ್ರೊಸೀಜರ್ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದೀನಿ. ಶುದ್ಧೀಕರಣ ಫಸ್ಟ್ ಮಾಡಲೇಬೇಕು ಈ ಸ್ಟೆಪ್ನ. ನೀವೇನೋ ಡೈರೆಕ್ಟಾಗಿ ಅಪ್ಲೈ ಮಾಡಿ, ನಿಮ್ಗೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆದ್ರೂ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡಿದ್ರೆ ನಿಮಗೆ ಅದೇನು ಯೂಸ್ ಆಗೋಲ್ಲ, ರಿಸಲ್ಟ್ ಇಲ್ಲ. ಓಕೆ, ಇವತ್ತು ನಾನು ಪಿಗ್ಮೆಂಟೇಷನ್ಸ್ ಮಾಡ್ತಾಯಿದ್ದೀನಿ. ನಾಳೆ ಪಿಂಪಲ್ಸ್ಗೆ, ಸ್ಕಾರ್ಸ್ಗೆಲ್ಲ ನಾಳೆ ಬರುತ್ತೆ. ಸೊ ಯಾವ ರೀತಿ ಮಾಡಿಕೊಂಡೆ ಈ ಪೇಸ್ಟು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. ಓಕೆನಾ? ಸೊ ಒಂದು ಸಲ ನೋಡ್ಕೊಂಡು ಬರೋರಂತೆ ಬನ್ನಿ. ಫ್ರೆಂಡ್ಸ್ ನೋಡಿ, ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾರ್ಮಲ್ ರೂಮ್ ಟೆಂಪ್ರೇಚರಿಗೆ ಸ್ಟೋರ್ ಮಾಡಿಟ್ಕೊಳ್ಳಿ. ನಾನು ಹೇಳೋ ಮೆಥಡನ್ನ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಇದು ಫುಲ್ಲು ಒಂದೇ ಪೀಸ್ ಇದೆ ಆಯಿತಾ, ಬಟ್ ನನಗೆ ಚಿಕ್ಕದಾಗಿ ಒಂದು ಪೀಸ್ ಕೊಟ್ಟಿದ್ದಾರೆ ಇಲ್ಲಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಓಕೆ, ಇದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇದನ್ನು ಡೈರೆಕ್ಟಾಗಿ ಒಲೆ ಮೇಲೆ ಹಾಕಕ್ಕೆ ಬರಲ್ಲ, ಈ ಥರ ಕಲ್ ಸಕ್ಕರೆ ಥರ ಇರುತ್ತೆ ಆಯಿತಾ. ದಪ್ಪದೊಂದು ಒಂದು ನಿಮಿಷ ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ದಪ್ಪದಿದೆ, ನಾನು ಬೇಕಾದಾಗ ಉಪಯೋಗಿಸ್ಕೊಳ್ತೀನಿ. ಇದು ಫುಲ್ಲು ಒಂದೇ ಇದೆ ನೋಡಿ ಆಯಿತಾ. ಇವಾಗ ಇದನ್ನು ಏನು ಮಾಡಬೇಕು ಅಂತ ಹೇಳ್ತೀನಿ ನಾನು. ಇದೊಂದು ಬೌಲು, ಎಲ್ಲೂ ನೀರಿರಬಾರ್ದು, ಹಾಕೊಂಬಿಡಿ. ಹಾಕ್ಕೊಂಡ್ರಾ ನೋಡಿ, ಇದನ್ನು ನಾನು ಒಂದು ಸ್ಟವ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರ ನೋಡಿದ್ರಿ ಅಲ್ವಾ, ಈ ಥರ ಪೌಡ್ರ್ ಮಾಡಿದ್ವಾ ಡೈರೆಕ್ಟಾಗಿ ತೊಗೊಳಂಗಿಲ್ಲ, ಇದು ಪಾಸ್ಟೆಸ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಹೆಂಗೆ ಕರಗಿದೆಯೋ ಹಂಗೆ ಬರುತ್ತೆ ನಿಮಗೆ. ನೋಡಿ ಕರಗಿದ್ಯಾ ನೋಡಿ, ಕರಗ್ತಿದೆ. ಏನು ತಲೆ ಕೆಡ್ಸ್ಕೊಂಬಿಡಿ, ಕರಗಲಿ. ನಾವು ಇಟ್ಟಿರೋದೇ ಇದನ್ನು ಕರಗಲಿ ಅಂತಾನೆ. ನೋಡಿ, ಇದೊಂದು ಪೀಸ್ ಇದೆ, ಕರಗಲಿ. ನಾನು ಕರಗಕ್ಕೆ ಇಟ್ಟಿರೋದು ಅದನ್ನು. ಇದು ಒಂದಿದೆ, ಇದು ಕರಗಲಿ. ಇದ್ರ ಬಳಕೆ ಎರಡು ಚಿಟಿಕೆ, ಆ ಎರಡು ಚಿಟಿಕೆ ಮ್ಯಾಜಿಕ್ ಮಾಡುತ್ತೆ. ನೋಡಿ, ದಪ್ಪದೊಂದಿದೆ, ಅದು ಕರಗಲಿ, ಓಕೆನಾ. ಅಷ್ಟೊತ್ತಿಗೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ. ಐರನ್ ಬಾಂಡಿನೇ ಆಗಬೇಕು, ಐರನ್ ಬಾಂಡಿನೋ ಐರನ್ ತವಾ. ನೋಡಿ, ಇದೆಲ್ಲ ಕರ್ಗಿ ಕರ್ಗಿ ಹೆಂಗಾಗಿದೆ. ಹ್ಞೂ ನಾನು ಅದನ್ನು ಉಜ್ಕೊಂಡೇ ಬಂದಿದ್ದೀನಿ. ನೋಡಿ, ಅದು ಮೆಲ್ಟ್ ಆಗೋಯ್ತು, ನೋಡಿದ್ರಾ, ಮೆಲ್ಟ್ ಆಗ್ತಾ ಇದೆ. ಈಗ ಈ ತಲೆ ಕೆಡ್ಸ್ಕೊಂಬಿಡಿ, ಇದು ಪೌಡ್ರಾಗೇ ಸಿಗುತ್ತೆ ನಮಗೆ. ನನಗೆ ಬೇಕಾಗಿರೋದೇ ಈ ಪೌಡ್ರು. ಇದು correct form of using alum. ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ, ಓಕೆನಾ. ನೋಡಿ, ಈಗ ಕ್ಲೀನಾಗಿ ಬಂದ್ಬಿಡುತ್ತೆ ಇದು, ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ನಮಗೆ ಪೌಡ್ರ್ ಫಾರ್ಮಲ್ಲಿ ನೀಟಾಗಿ ಬರುತ್ತೆ, ಏನು ಅಂಟ್ಕೊಳ್ಳೋದು, ಇದು ಇರೋದೇ ಅಂಟ್ಕೊಳ್ಳೋಕ್ಕೆ. ನಾವು ಈ ಥರ ನೋಡಿ, ಇದು ವೈಟ್ ವೈಟ್ ಪೌಡ್ರ್ ಕಾಣ್ತಿದ್ಯಾ, ಇದೇ ಬೇಕಾಗಿರೋದು ನಮಗೆ. ನೋಡಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಇವಾಗ ಕುಟಾಣಿಲಿ ನಾನು ಅದನ್ನು ಕುಟ್ಕೊಳ್ತೀನಿ. ನೋಡಿ, ಇದನ್ನು ನೈಸಾಗಿ ಮಿಕ್ಸಿಲಿ ಬೇಕಾದ್ರೂ ಮಾಡ್ಕೊಳ್ಳಿ, ಇದರಲ್ಲಾದರೂ ಮಾಡ್ಕೊಳ್ಳಿ, ನೈಸಾಗಿ ಪೌಡ್ರ್ ಆಗುತ್ತೆ ಅದು, ಓಕೆನಾ. ನೋಡಿ, ಇಷ್ಟೇ. ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇದಕ್ಕೆ ನೋಡಿ ಎಷ್ಟು ತೊಗೊಂಡಿದ್ದೀನಿ ಅಂತ.
ಪ್ರಮಾಣ ಗೊತ್ತಾಯ್ತಲ್ಲ, ಎರಡು ಪಿಂಚ್ ಅಷ್ಟೇ, ಜಾಸ್ತಿ ತಗೋಬೇಡಿ. ಇವತ್ತು ನಾನು ಪಿಗ್ಮೆಂಟೇಷನ್ಗೆ ತೋರಿಸ್ತಾ ಇರೋದು, ಪಿಂಪಲ್ಸ್ಗೆಲ್ಲ. ಬಟ್ ಆಲಮ್ನು ಫಿಟ್ಕರಿ ಅಂತ ಹೇಳ್ತಾರೆ. ಮತ್ತು ಅಷ್ಟೇ ಪ್ರಮಾಣದ ಮುಲತ್ತಿ. ಫೈನ್. ಎಷ್ಟು ಕಡಲೆ ಹಿಟ್ಟು ಅಷ್ಟೇ ಪ್ರಮಾಣದ ಮುಲತ್ತಿ ತೊಗೊಂಡಿರಬೇಕು. ಅದಕ್ಕೆ ಚಿಟಿಕೆ ಅಷ್ಟು ನಮ್ಮ ವನಶ್ರೀಯವರ ಕಸ್ತೂರಿ ಅರ್ಶಿನ. ಇದಿಷ್ಟು ಮಿಕ್ಸ್ ಮಾಡಿ. ಇದಕ್ಕೆ ರೋಸ್ ವಾಟರ್ ತೊಗೊಳ್ಬೇಕು, ನೀರು ಹಾಲು ಹಾಗಲ್ಲ, ಆಯಿತಾ? ಆಲಮ್ಗೆ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಡೈರೆಕ್ಟಾಗಿ ಉಪಯೋಗ್ಸೋಕ್ಕೆ ಬರಲ್ಲ. ಐರನ್ನು ತವಾ ಅಥವಾ ಬಾಣಲಿಲಿ ಅದನ್ನು ಫ್ರೈ ಮಾಡಿ ಪೌಡ್ರ್ ಮಾಡ್ಕೊಳ್ಬೇಕು, ಯಾಕಂದರೆ ಅದು ಏನಂತೀವಿ, ಶುದ್ಧೀಕರಣ ಅಂತ ಹೇಳ್ತಾರೆ. ಫೈನ್, ಪ್ಯೂರಿಟಿ ಆಫ್ ಆಲಮ್, ಓಕೆನಾ? ಪೇಸ್ಟ್ ಈ ಹದಕ್ಕಿರಲಿ ನೋಡಿ. ಬನ್ನಿ ಇವತ್ತಿನ ವೀಡಿಯೋಗೆ. ಮುಖ ಬೇಸನಲ್ಲಿ ವಾಶ್ ಮಾಡಿರಬೇಕು, ಹದಿನೈದು ನಿಮಿಷ ಮುಖದ ಮೇಲೆ ಇರಬೇಕು. ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀವಿ ಅನ್ನೋರಿಗೆ ಹತ್ತು ನಿಮಿಷ ಸಾಕು. ಓಕೆ, ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೆ. ಕನ್ಸಿಸ್ಟೆನ್ಸಿ ಆಫ್ ಪೇಸ್ಟ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಕಡಲೆ ಹಿಟ್ಟು, ರೋಸ್ ವಾಟ್ರು, ಮುಲತ್ತಿ, ಕಸ್ತೂರಿ ಕಸ್ತೂರಿ ಅರ್ಶಿನ ವನಶ್ರೀ ಅವ್ರದ್ದು. ಫೈನ್. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ರೋಸ್ ವಾಟರ್ ಜೊತೆ ಮಿಕ್ಸ್ ಮಾಡಬೇಕು. ಹತ್ತರಿಂದ ಹದಿನೈದು ನಿಮಿಷ ಮಿನಿಮಮ್, ಮ್ಯಾಕ್ಸಿಮಮ್ ಹದಿನೈದು ನಿಮಿಷ. ಓಕೆನಾ? ನಾನು ಗ್ಯಾರಂಟಿ ಕೊಡ್ತೀನಿ, ಪಿಗ್ಮೆಂಟೇಷನು ಕಣ್ಣು ಮುಚ್ಕೊಂಡು ಇನ್ನೂ ಸ್ವಲ್ಪ ಬೆಸ್ಟಾಗಿ ಫಾಸ್ಟರಾಗಿ ಹೋಗುತ್ತೆ. ಓಕೆನಾ? ನಾನು ಹೇಳಿದ್ದೀನಿ ಇದ್ರ ಬೆಲೆ ಮುನ್ನೂರು ರೂಪಾಯಿ, ಬಟ್ ನೂರ ಹದಿನೆಂಟು ರೂಪಾಯಿಗೆ ಅಮೆಜಾನ್ನಲ್ಲಿ ಅವೈಲೇಬಲ್ ಇದೆ. ಲಿಂಕು ಶೇರ್ ಮಾಡ್ತೀನಿ ಇವತ್ತಿನ ವೀಡಿಯೋಲಿ, ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಲಿಂಕು, ಮಿಸ್ ಮಾಡದೆ ನೋಡಿ. ಓಕೆನಾ? ಸುಮಾರು ಒಂದು ಹದಿನೈದು ನಿಮಿಷ ಇರ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು. ಇದಕ್ಕೆ ನಾನು ಗ್ಯಾರಂಟಿ, ಪ್ಯಾಚ್ ಟೆಸ್ಟು ಸಕ್ಕತ್ತಾಗಿ ವರ್ಕಾಗುತ್ತೆ. ಓಕೆನಾ? ಇದೊಂದು ಹತ್ತರಿಂದ ಹದಿನೈದು ನಿಮಿಷ ಇರ್ತೀನಿ, ಹದಿಮೂರು ನಿಮಿಷ ಹದಿಮೂರು ನಿಮಿಷ ಆದಮೇಲೆ ತೆಗಿತೀನಿ. ನೋಡಿ, ಆಲ್ಮೋಸ್ಟ್ ತರ್ಟೀನ್ ಮಿನಿಟ್ಸ್ ಆಗಿದೆ. ನಿಮ್ಮ ಗ್ಲೋ ಜೊತೆ ಪಿಗ್ಮೆಂಟೇಷನು ಕಮ್ಮಿ ಆಗುತ್ತೆ ಇದರಲ್ಲಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಬಟ್ ನಾನು ಯೂಸ್ ಮಾಡಿರೋ ಪದಾರ್ಥ ಅಷ್ಟು ನಿಮ್ಗೆ ಆಗಿ ಬರಬೇಕು. ಓಕೆನಾ?
ನೋಡಿ, ಡಬ್ಬಲ್ ಶೈನಿಂಗು. ಹೇಮಾ, ನಮಗೆ ಪಿಗ್ಮೆಂಟೇಷನ್ ಇಲ್ಲ, ನಾರ್ಮಲ್ ಸ್ಕಿನ್ ಇದೆ, ನಾವು ಉಪಯೋಗಿಸ್ಬೋದಾ ಅಂದರೆ ಡೆಫಿನೆಟಾಗಿ ಉಪಯೋಗಿಸ್ಕೊಳ್ಳಿ. ಮುಲತಿ, ಆಲಮ್ ಅಂದರೆ ಫಿಟ್ಕರಿ, ಜಾದು, ಕಡಲೆ ಹಿಟ್ಟು, ನಿಮ್ಗೊಂಥರ ಬ್ಲೀಚ್ ಥರ ಆಗೋಗುತ್ತೆ ಸ್ಕಿನ್ನು ಪಿಗ್ಮೆಂಟೇಷನ್ ಇದೆ. ಬಟ್ ಪಿಗ್ಮೆಂಟೇಷನ್ ಅವ್ರಿಗೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಡೆಫಿನೆಟಾಗಿ ಹೋಗುತ್ತೆ, ಮಾಡಿ. ಯಾರ್ಯಾರು ನಲಪ ಮರಾಠಿ ಈಗ ರಿಸಲ್ಟ್ ಸಕ್ಸಸ್ ಸ್ಟೋರಿ ಹಾಕಿದ್ದೀರಲ್ಲ, ಒಂದು ಟ್ರೈ ಕೊಡಿ ನೋಡೋಣ. ಬಟ್ ಆಲಮ್ ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ? ಒಂದು ಟ್ರೈ ಕೊಡಿ. ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಡು ನೋಡಿ ಸ್ಕಿನ್ ಯಾವ ರೀತಿ ಇದೆ ಅಂತ. ಎಷ್ಟು ಬ್ರೈಟ್ ಆಯ್ತು ನೋಡಿ ಸ್ಕಿನ್ನು. ಸೊ ಡೆಫಿನೆಟಾಗಿ ಒಂದು ಟ್ರೈ ಕೊಡಲೇಬೇಕು. ಯಾರ್ಯಾರು ಪಿಗ್ಮೆಂಟೇಷನ್ ಸಕ್ಸಸ್ ಸ್ಟೋರಿ ಮಾಡ್ತಿದ್ದೀರೋ, ನಿಮ್ಗೇನಾದ್ರು ಬರ್ನಿಂಗು ಉರಿ ಆದರೆ ಸ್ಟಾಪ್ ಮಾಡಬೇಡಿ, ಬಟ್ ಪ್ಯಾಚ್ ಟೆಸ್ಟ್ ಅಲ್ಲಿ ಮಾಡ್ಕೊಬೇಕು ಫಸ್ಟು ಮಸ್ಟು, ಓಕೆನಾ? ಸೊ ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಪಿಂಪಲ್ಸು ಸ್ಕಾರ್ಸ್ದು ಡೆಫಿನೆಟಾಗಿ ಆಲಮ್ನ ಯೂಸ್ ಮಾಡ್ಕೊಂಡು, ಫಿಟ್ಕರಿನ ಯೂಸ್ ಮಾಡ್ಕೊಂಡು ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಡೆಫಿನೆಟಾಗಿ ಇದರಲ್ಲಿ ರಿಸಲ್ಟ್ ಇದೆ, ಓಕೆನಾ? ಸೊ ಇದು ಪುರಾತನ ಕಾಲದ ಕಲ್ಲು, ಒಳ್ಳೆ ನಮಗೆ ಏನಂತೀವಿ ಸಕ್ಕರೆ ಇದಿದೆಯಲ್ಲ, ಸಕ್ಕರೆ ಅಚ್ಚು ಅಥವಾ ಕಲ್ಲು ಸಕ್ಕರೆ ಅಂತ ಹೇಳ್ತೀವಿ, ಬಿಳಿ ಕಲ್ಲು ಸಕ್ಕರೆ ಥರ ಇದೆ. ನೂರ ಹದಿನೆಂಟು ರೂಪಾಯಿ ಅಷ್ಟೇ. ಅದು ತಂದಿಟ್ಕೊಂಡ್ರೆ ನಿಮ್ಗೆ ತಿಂಗಳಾನುಗಟ್ಟಲೆ ಆಗುತ್ತೆ. ಎರಡೆರಡು ಚಿಟಿಕೆ ಅಷ್ಟೇ ಹಾಕಬೇಕಾಗಿದೆ, ಓಕೆನಾ? ಇವತ್ತಿನ ವಿಡಿಯೋ ಎಲ್ಲ ಮುಗಿಸ್ಲಾ? ಪಿಗ್ಮೆಂಟೇಷನ್ಗೆ ರಾಮಬಾಣ. ನಾನು ಯಾವುದೇ ವೀಡಿಯೋ ಮಾಡಿದ್ರು ಫಸ್ಟು ನಾನು ಪಿಗ್ಮೆಂಟೇಷನ್ ಅವ್ರಿಗೆ ಮಾಡ್ತೀನಿ, ಯಾಕಂದರೆ ನಾನು ಅದ್ರಲ್ಲಿ ಸಫರ್ ಆಗಿದ್ದೆ ಅಂತ ಅಷ್ಟೇ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಪಿಂಪಲ್ಸ್ ಅವರು ಸ್ಕಾರ್ಸ್ಗೆ ನೆಕ್ಸ್ಟು, ಓಕೆನಾ? ತಂದೆ ತರ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. ಗ್ಲೋ ಜೋರಾಗಿದೆ. Thank you for watching. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ, ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ thank you for watching. ಹೋಗಿ ಬರ್ತೀನಿ.